ಹೆಲೋ ಸ್ಟೂಡೆಂಟ್ಸ್, ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಒಂದು ಪಾಯಿಂಟ್ ಎರಡು ಕ್ವಶನ್ ನಂಬರ್ ತ್ರೀ ಅಂದರೆ ಈ ಕೆಳಗಿನ ಸಂಖ್ಯೆಗಳನ್ನು ಅಭಾಗಲಬ್ಧ ಸಂಖ್ಯೆಗಳೆಂದು ಸಾಧಿಸಿ, ಅಂದರೆ ಮೂರು ಭಾಗಗಳನ್ನು ಕೊಟ್ಟರ. ಇದರಲ್ಲಿ ಒಂದನೇದ್ದು ಒಂದು ಭಾಗಿಲೆ ರೂಟ್ ಎರಡು, ಹೌದಾ? ಇದು ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸಬೇಕು. ಅಭಾಗಲಬ್ಧ ಸಂಖ್ಯೆ ಸಾಧಿಸಬೇಕಾದ್ರೆ ನಾವು ಮೊದಲು ಏನು ಮಾಡಬೇಕು? ಒಂದು ಭಾಗಿಲೆ ರೂಟ್ ಎರಡು ಎರಡು ಒಂದು ಭಾಗಲಬ್ಧ ಸಂಖ್ಯೆ ಮಾಡ್ಕೋಬೇಕು. ಭಾಗಲಬ್ಧ ಸಂಖ್ಯೆ ಎಂದು ಊಹಿಸಿ, ಹೌದಾ? ಒಂದು ವೇಳೆ ಇದು ಭಾಗಲಬ್ಧ ಸಂಖ್ಯೆ ಅಂತ ನಾವು ಊಹೆ ಮಾಡಿಕೊಂಡ್ರೆ ಅದು ಏನಾಗ್ತದ? ಎ ಭಾಗಿಲೆ ಬಿ ರೂಪದಲ್ಲಿ ಬರ್ತದ. ಅದು ಬರಿಬೇಕು. ಎ ಮತ್ತು ಬಿ ಏನಾಗಿರ್ತವ? ಪೂರ್ಣಾಂಕಗಳಾಗಿರ್ತವ ಮತ್ತು ಬಿ ಸೊನ್ನೆಗೆ ಅಸಮ, ಸಮ ಆಗಿರುವುದಿಲ್ಲ. ಇವಾಗ ಈ ರೀತಿ ಬಂದಾಗ ನಾವೇನು ಮಾಡಬೇಕು ಅಂದರೆ ವ್ಯುತ್ಕ್ರಮ, ಅಂದರೆ ಛೇದ ಇದ್ದಿದ್ದು ಅಂಶ ಮಾಡಬೇಕು, ಅಂಶ ಇದ್ದಿದ್ದು ಛೇದ ಎರಡೂ ಕಡೆ. ಅಂದರೆ ಒಂದು ಭಾಗಿಲೆ ರೂಟ್ ಎರಡು ಇದ್ದಿದ್ದು ರೂಟ್ ಭಾಗಿಲೆ ಒಂದು ಬರೆಯುವ ಅವಶ್ಯಕತೆ ಇಲ್ಲ, ಹೌದಾ? ಛೇದದಲ್ಲಿ ಒಂದು ಬರೀಲಿಲ್ಲ ಅಂದರೂ ನಡೀತದ. ಇಲ್ಲಿ ಎ ಭಾಗಿಲೆ ಬಿ ಇದ್ದಿದ್ದು ಬಿ ಭಾಗಿಲೆ ಎ ಆಗ್ತದ, ಹೌದಾ? ಇವಾಗ ನೆಕ್ಸ್ಟ್ ರೂಟ್ ಎರಡು ಸಮಾನಾಗಿದೆ ಬಿ ಭಾಗಿಲೆ ಎ ಬಂತು, ಹೌದಾ? ಲೆಕ್ಕ ಇಷ್ಟೇ. ಇಲ್ಲಿ ಇಲ್ಲಿ ನಾವು ಕಾರಣವನ್ನು ಬರಿಬೇಕು. ಅಂದರೆ ಬಿ ಭಾಗಿಲೆ ಎ ಏನು ಕಾರಣ ಆಗ್ತದ ಭಾಗಲಬ್ಧ ಅಥವಾ ಅಭಾಗಲಬ್ಧ ಸಂಖ್ಯೆ ಅಂತ ಕರಿಬೇಕಾದ್ರೆ? ಇಲ್ಲಿ ನೋಡ್ರಿ, ಎ ಮತ್ತು ಬಿಗಳು ಪೂರ್ಣಾಂಕಗಳಾಗಿರುವುದರಿಂದ ಅದೇ ಸೇಮ್ ಕಾನ್ಸೆಪ್ಟ್ ಬರ್ತದೆ ಇಲ್ಲಿನೂ. ಎ ಮತ್ತು ಬಿಗಳು ಪೂರ್ಣಾಂಕಗಳಾಗಿರುವುದರಿಂದ ಬಿ ಭಾಗಿಲೆ ಎ ಒಂದು ಭಾಗಲಬ್ಧ ಸಂಖ್ಯೆ, ಹೌದಾ? ಆದರೆ ರೂಟ್ ಎರಡು ಏನಾಗಿರ್ತದ? ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ. ಅಂದರೆ ಇದು ಭಾಗಲಬ್ಧ ಇತ್ತಂದರೆ ಇದನ್ನು ಭಾಗಲಬ್ಧ ಇರಬೇಕಿತ್ತು, ಆದರೆ ಇದು ಅಭಾಗಲಬ್ಧ ಸಂಖ್ಯೆ. ಈ ವಿರೋಧಾಭಾಸ ಉಂಟಾಗಲು ಕಾರಣ ನಮ್ಮ ತಪ್ಪು ಊಹೆಯಾಗಿದೆ. ಅಂದರೆ ನಾವೇನು ಊಹೆ ಮಾಡ್ಕೊಂಡಿದ್ವಲ್ಲ ಇದೊಂದು ಭಾಗಲಬ್ಧ ಅಂತ, ಆ ಊಹೆ ಏನಾಯಿತು? ತಪ್ಪಾಯಿತು. ಆದ್ದರಿಂದ ಏನಾಗ್ತದ? ಒಂದು ಭಾಗಿಲೆ ರೂಟ್ ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ ಅಂತ ಬರಿತೀವಿ. ಇದು ಥರ್ಡ್ನಲ್ಲಿ ಫಸ್ಟ್ ಕ್ವಶನ್. ಈಗ ಯು ಎರಡನೇ ಕ್ವಶನ್. ಈಗ ನೆಕ್ಸ್ಟ್ ಸೆಕೆಂಡ್, ಏಳು ರೂಟ್ ಐದು. ಇದನ್ನು ನಾವೇನು ಮಾಡಬೇಕು? ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಕೊಟ್ಟರೆ ನಾನು ಡೈರೆಕ್ಟ್ ಆನ್ಸರ್ ಸ್ಟಾರ್ಟ್ ಮಾಡ್ತೀನಿ. ಏಳು ರೂಟ್ ಐದು ಒಂದು ಏನು ಮಾಡಬೇಕು? ಸೇಮ್ ಭಾಗಲಬ್ಧ ಭಾಗಲಬ್ಧ ಸಂಖ್ಯೆ ಎಂದು ಊಹಿಸಿ, ಹೌದಾ? ಭಾಗಲಬ್ಧ ಸಂಖ್ಯೆ ಎಂದು ಊಹಿಸಿ. ಆವಾಗ ನಾವು ಭಾಗಲಬ್ಧ ಅಂತ ಹೇಳಿದರೆ ಅದೂ ಕೂಡ ಏನಾಗಿರ್ತದ? ಎ ಭಾಗಿಲೆ ಬಿ ಬರ್ತದ. ಎ ಭಾಗಿಲೆ ಬಿ ಬಂತಂದರೆ ಎ ಮತ್ತು ಬಿ ಏನಾಗಿರ್ತವ? ಪೂರ್ಣಾಂಕಗಳಾಗಿರ್ತವ ಮತ್ತು ಬಿ ಅಸಮ ಸೊನ್ನೆ ಅಂತ ಬರಿಬೇಕು, ಸೊನ್ನೆ ಆಗಿರಬಾರ್ದು. ನೆಕ್ಸ್ಟ್ ಏನಾಗ್ತದ? ಏಳು ಗುಣಾಕಾರ ಇದ್ದಿದ್ದು ಭಾಗಾಕಾರ ಬಂದುಬಿಡ್ತದ. ಅಂದರೆ ಏಳು ಗುಣಿಲೆ ಬಿ ಆಗ್ತದ, ಏಳು ಬಿ. ಈ ಲೆಕ್ಕ ಸಹ ಇಷ್ಟೇ ಇರ್ತದ. ಅಂದರೆ ಇದು ಭಾಗಲಬ್ಧ ಆಗ್ತದ, ಆದರೆ ಇದು ಅಭಾಗಲಬ್ಧ. ಅದನ್ನೇ ಮತ್ತು ಕಾರಣ ರೂಪದಲ್ಲಿ ಬರಿಬೇಕು.
ಈ ರೀತಿ ಕಾರಣ ರೂಪದಲ್ಲಿ ಬರಿಬೇಕು ನಾವು. ಎ ಮತ್ತು ಬಿಗಳು ಪೂರ್ಣಾಂಕಗಳಾಗಿರುವುದರಿಂದ ಎ ಭಾಗಿಲೆ ಏಳು ಬಿ ನಮಗೇನು ಆನ್ಸರ್ ಬಂದದಲ್ಲ, ಎ ಭಾಗಿಲೆ ಏಳು ಬಿ ಭಾಗಲಬ್ಧವಾಗಿದೆ, ಆದರೆ ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ. ಈ ವಿರೋಧಾಭಾಸ ಉಂಟಾಗಲು ಕಾರಣ ನಮ್ಮ ತಪ್ಪು ಊಹೆಯಾಗಿದೆ. ಆದ್ದರಿಂದ ಏಳು ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ ಅಂತ ಕಾರಣವನ್ನು ಬರೆದರೆ ಈ ಸೆಕೆಂಡ್ ಕ್ವಶನ್ ಮುಗೀತದೆ. ಈಗ next question third, six plus root ಎರಡು ಅಂತ ಕೊಟ್ಟರ ಅದನ್ನು ಏನು ಮಾಡಬೇಕು, ಒಂದು ಭಾಗಲಬ್ಧ ಸಂಖ್ಯೆ ಎಂದು ಊಹಿಸಿ. ಇದನ್ನು ಸಹ ನಾವು ಅಭಾಗಲಬ್ಧ ಭಾಗಲಬ್ಧ ಅಂತ ಊಹಿಸ್ಕೊಂಡ್ರೆ ಅಲ್ಲಿನೂ ಏನಾಗ್ತದ, ಇದನ್ನು ಎ ಭಾಗಿಲೆ ಬಿ ರೂಪದಲ್ಲಿ ಬರ್ತದ. ಮತ್ತು ಎ ಮತ್ತು ಬಿ ಏನಾಗಿರ್ತವೆ ಇಲ್ಲಿ ಪೂರ್ಣಾಂಕಗಳಾಗಿರ್ತವ, ಬಿ ಅಸಮ ಸೊನ್ನೆ ಸೊನ್ನೆಗೆ ಅಸಮ ಆಗಿಬಿಡ್ತದೆ. ಈಗ ಇಲ್ಲೇನು ಮಾಡೋದಿಲ್ಲ, ರೂಟ್ ಎರಡು ಇದ್ದಿದ್ದು ರೂಟ್ ಎರಡು, ಎ ಭಾಗಿಲೆ ಬಿ ಇದ್ದಿದ್ದು ಎ ಭಾಗಿಲೆ ಬಿ, ಪ್ಲಸ್ ಆರು ಇದ್ದಿದ್ದು ಏನು ಮಾಡಬೇಕು, ಮೈನಸ್ ಆರು. ಅಂದರೆ ಇಲ್ಲಿ ನಾವು ಗುಣಾಕಾರ ಮಾಡ್ಕೋಬೇಕು. ಎ ಮೈನಸ್ ಬಿ ಗುಣಿಲೆ ಆರು, ಆರು ಬಿ ಆಗ್ತದೆ, ಕೆಳಗೆ ಬಿ ಇದ್ದಿದ್ದು ಬಿ, ಇಷ್ಟೇ ಇಲ್ಲಿನೂ ಲೆಕ್ಕ. ಇದನ್ನು ಸೇಮ್ ಬರಿಬೇಕು. ಎ ಮೈನಸ್ ಆರು ಬಿ ಭಾಗಿಲೆ ಬಿ ಏನಾಗಿರ್ತದ, ಒಂದು ಭಾಗಲಬ್ಧ ಅದ, ಆದರೆ ರೂಟ್ ಎರಡು ಒಂದು ಅಭಾಗಲಬ್ಧ ಸಂಖ್ಯೆ. ಅದಕ್ಕಾಗಿ ನಾವೇನು ಮಾಡಬೇಕಾಗ್ತದೆ, ಅದನ್ನು ಒಂದು ಕಾರಣವನ್ನು ಬರಿಬೇಕು. ಅದೇನೆಂದರೆ ಇಲ್ಲಿ ಒಂದು ಕಾರಣವನ್ನು ಬರಿತೀವಿ. ಎ ಮತ್ತು ಬಿಗಳು ಪೂರ್ಣಾಂಕಗಳಾಗಿರುವುದರಿಂದ ಎ ಮೈನಸ್ ಆರು ಬಿ ಭಾಗಿಲೆ ಬಿ ಭಾಗಲಬ್ಧವಾಗಿದೆ, ಆದರೆ ರೂಟ್ ಎರಡು ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ. ಈ ವಿರೋಧಾಭಾಸ ಉಂಟಾಗಲು ಕಾರಣ ನಮ್ಮ ತಪ್ಪು ಊಹೆಯಾಗಿದೆ. ಅಂದರೆ ಕೆಳಗೆ ಬರಿಬೇಕು, ಆದ್ದರಿಂದ ಆರು ಪ್ಲಸ್ ರೂಟ್ ಎರಡು ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ. ಇಲ್ಲಿಗೆ ನಮ್ಮ ಒಂದು ಪಾಯಿಂಟ್ ಎರಡರಲ್ಲಿರುವ ಎಲ್ಲ ಕ್ವಶನ್ಸ್ ಮುಗಿತವ. ಇವಾಗ ನೆಕ್ಸ್ಟ್ ಚಾಪ್ಟರ್ ನೆಕ್ಸ್ಟ್ ವಿಡಿಯೋದಲ್ಲಿ.